ಇದು ಹನ್ನೊಂದು ದಿವ್ಸ ಬಂದತ್ತಲ್ಲಿ.
ತಂಗಿ ತಂಗಿ ತಂಗಿ
ತಂಗೆ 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 ತಂಗೆ.
Stop stop.
ಯಾಕ?
ಅದ ಇಟ್ಟ್ಯಾರ ಬಿಟ್ಟ್ಯಾರ ಬರ್ತಾರೆ, ಬಂದ್ ಮಾಡ್ಬಿಡಿ ಈಗ.
ಹಾ. ಏ ವಿಟ್ಯ ಬಂದ, ಸೈಲೆಂಟ್ ಆಗಿ ಸೈಲೆಂಟ್ ಆಗಿ ಸೈಲೆಂಟ್ ಆಗಿ ಬಾ.
ಇಲ್ಲಿ ಶಂಕ್ರ್ಯ ಜೋಗೆ ಕಾಣವಲ್ರಲ್ಲ ಇವ್ರು, ಎಲ್ಲಿ ಹೋಗ್ಯಾರ? ಇಲ್ಲಿ ಬುಲೆಟ್ ಮತ್ತ ಹೊಳ್ಳಿ ಅವಳಿ ಜವಳಿ ಟೆಂಗೆ ಟೆಂಗೆ ಬರತ್ತಾರ, ಅವ್ರನ್ನ ಕೇಳೋಣ ನಡಿ. ಟೆಂಗೆ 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 ಟೆಂಗೆ. ಏ ತಡಿಲಿ, ಇಲ್ಲಿ ಶಂಕ್ರ್ಯ ಜೋಗೆ ಬಂದಿದ್ರಲ್ಲ, ಎಲ್ಲಿದಾರ್ಲಿ ಅವ್ರು? ನಮ್ಮ ಅಜ್ಜನ್ ಕಣ್ ತಪ್ಪಿಸಿ ಬಂದನ್ನ ವಿಡಿಯೋ ಮಾಡಕ್ ಕರ್ದಾರ, ಎಲ್ಲಿದಾರ್ಲಿ ಅವ್ರು?
ಅಲ್ಲಿ ಕರ್ಮಿನ ಕುಂತಾರ ಅವ್ರ.
ಹಾ, ಬಾ ಹಂಗಂದ್ರ ಹೋಗ್ ಬರ್ರಿ.
ಬರಂಗಿಲ್ಲ, ಬರಂಗಿಲ್ಲ, ಏ ಬರಂಗಿಲ್ಲ, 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 ಏ ಬರಂಗಿಲ್ಲ, ನಾ ಬರಂಗಿಲ್ಲ.
ಏ ಬಾ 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 ಬಾ. ಏ, ಏ. ಬರ್ರಿ ಹೋಗ್ ಬರ್ರಿ ಟೆಂಗೆ. ಬರ್ರಿ ಬರ್ರಿ ಹೋಗ್ ಬರ್ರಿ ಬರ್ರಿ. ಹಾ ಬರ್ರಿ ಹೋಗ್ ಬರ್ರಿ.
ಏ ಹೋಗ್ಬರ್ರಿ.
ಏ ತಂಗೆ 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 ತಂಗೆ.
ತಂಗಿ.
ಇವ್ ಏನ್ ಲೇಪ, ಬರೀ ಟೆಂಗೆ ಟೆಂಗೆನ ಬರತ್ತಾವ ಇಲ್ಲಿ ಇವು.
ಅದನ್ ಬಿಡ್ಲಿಯಪ್ಪ, ಅವ ರಾಜಣ್ಣ ವಿಡಿಯೋಕ್ ಹೋಗೋಣ ಅಂದಿದ್ದ. ಮೂರ್ ನಾಲ್ಕು ತಿಂಗಳಾತು ವಿಡಿಯೋನ ಮಾಡಿಲ್ಲ. ಫೋನ್ ಹಚ್ಚ ಬಂದು ಇಲ್ಲಿ ಕುಂದ್ರಿಸಿದ ನಮ್ಮನ್ನ. ಅವ್ನ್ ಫೋನಾರ ಹಚ್ಚಲಿಯಪ್ಪ, ಅವಂಗ ಹಚ್ಚಲಿ ಅವ್ನ್ ಫೋನ್.
ತಡಿ. ಏ ಅಲ್ಲಿ ಸುಮ್ಳ್ಯಾ ವಿಟ್ಯ ಅವ್ನ್ ಅವ್ನ ದೋಸ್ತ್ ಬರತ್ತಾನ ಇಲ್ಲಿ.
ಬರಾತ್ರ
ಹಾ ಅಂದ ಅದ ನೋಡಲ್ಲಿ.
ಏ ಬರ್ಲ್ ತಳ್ಳಿಯಪ್ಪ, ಅವ್ರ ಅವ್ರನ್ನಾರ ಕೇಳಂತ ತಳ್ಳಿಯಪ್ಪ. ಕೈ ಮಾಡ್ಲಿ ಅವ್ರಿಗೆ, ಕೈಲಿ ಅವ್ರನ್ನ.
ತಡಿ ಕೇಳ. ಏ ನಿರಸ್ಲೆ ಮಾಪಡ್ಸಿಕಾರ ವಿಡಿಯೋನಾಗು ಅವ ಬರತ್ತಾವು, ನೀವು ಅದನ್ನ ಮಾಡತ್ತೀರಲ್ಲ.
ಮತ್ ನಾವ್ ಅಂತ್ರಿ ವಿಡಿಯೋ ಮಾಡುವಲ್ಲಿ ಇವನಾರ ಮಾಡ್ಕೊಂತ ಹೊಂಟ್ರ ಆತತ್ತಾಗ.
ಏ ಬೆಬರ್ಸ್ಯಾರ.
ಏ ಅವ್ನ್ ಫೋನಾರ ಹಚ್ಚರ್ಲಿಯಪ್ಪ ನೀವು.
ವಿಡಿಯೋ ಮಾಡ್ತಾನೆ ಅಂತೇಳಿ ವಿಡಿಯೋ ಮಾಡ್ತಾನೆ ಅಂತೇಳಿ ಕರಿಸಿ ಏನ್ರಿ ನೀವು ಕರೆಸ್ರಿ ಅವನ್ನ.
ಫೋನ್ ಹಚ್ಚ ಅವಂಗ,
ನಮ್ಮ ಅಜ್ಜನ್ ಕಣ್ ತಪ್ಪಿಸಿ ಬಂದನ್ನ ಈಗ.
ಫೋನಾರ ಹಚ್ಚಲಿಯಪ್ಪ ಅವಂಗ ಬಸ್ಸಾಗ.
ಫೋನ್ ಹಚ್ಚ,
ತಡ್ಲೇಪ ಹಚ್ಚನ.
ಹಚ್ಚ ಜಲ್ದಿ ಜಲ್ದಿ.
Face in the crowd, you're gonna hear my voice when I shout
Raja phone ಹಚ್ಚ.
hello
it out.
Rajanna, ಎಲ್ಲಿದೀಯೋ? ಇಲ್ಲಿ ಅಷ್ಟ್ರು ವಿಡಿಯೋ ಮಾಡಕ್ ಬಂದಾರ, ನೀ ನೋಡಿದ್ರೆ ಎಲ್ಲಿದೀಯ ಏನ? ಬರ್ರಿಪ್ಪ, ಅಲ್ಲಿ ಹೋಗೋಣ, ಅಲ್ಲಿ ಅದಾನಂತವ.
ಹಾ, ಬರ್ರಿ ಹೋಗ್ ಬರ್ರಿ.
ಬರ್ರಿ ಹೋಗ್ ಬರ್ರಿ.
ತಂಗೆ ತಂಗೆ ತಂಗೆ.
ಏ ಸುಮ್ ಕುಂದ್ರಲೆ. ಏ
ಏ, ಕೊಡ್ತೀನಿ. ತಂಗೆ.
ಏ
ಲೇಪ ಅವ
ಅಲ್ಲಿ ಗೋಪುರ ಕಾಣಿಸ್ತಾ ಇದಲ್ಲ, ಅಲ್ಲೇ ಅದ ನೋಡಿ.
ಅಲ್ಲೇ ಗೊಬ್ಬರದಂತೆಲ್ಲ ಅದಾನ.
ಹಾ, ಹಿಂಗ್ ಹೋಗಿ ಇಲ್ಲಿ ಕರಿಂಗ್ ಹಿಂಗ್ ಹೊಳ್ ಬಿಟ್ರ ಆತ್ ನೋಡ, ಸೀದಾ ಅಲ್ಲಿಗೆ ಹೋಗ್ತೀವಿ.
ಹಾ ಹಾ ಬರ್ಲಿಪ್ಪ.
ಪ್ರೀತಿ ಮಾಡೋಣಂತ ಹಿಂದ ಬಂದಿ, ಬ್ಯಾರೆದವನ ಜೋಡ ಓಡ್ವಾದಿ. ಪ್ರೀತಿ ಮಾಡೋಣಂತ ಹಿಂದ ಬಂದಿ, ಬ್ಯಾರೆದವನ ಜೋಡ ಓಡ್ವಾದಿ. ಹಿಂಗ್ಯಾಕ ಗೆಳತಿ ನನ್ನ ಮರೆತು ನೀ ಗಂಡನ ಜೋಡಿ ಬಾಳತೀದಿ? ಚಲೋ ಇಲ್ಲ ನಿನ ಬುದ್ಧಿ.
ರಾಜಣ್ಣ ರಾಜಣ್ಣ
ರಜನ ರಜನ
ಯಾಕ್ಲಿ?
ಅಲ್ಲ ವಿಡಿಯೋ ಮಾಡೋಣ ಅಂತ ಬಂದು ಇಲ್ಲಿ ಮಕ್ಕೊಂಡಿ ಅಲ್ವಾ?
ಇಲ್ಲಿ ಮಕ್ಕೊಂಡಲ್ಲಿನ
ಹೌದಲ್ಲ, ವಿಡಿಯೋ ಮಾಡಕ್ಕೆ ಹೇಳಿದ್ದೆ ನಿಮ್ಗೆ.
ನಾವ್ ಏನ್ ತಲಿ
ಅದಕ್ಕ ಬಂದ್ವಿ ಇತ್ತಾಗ.
ಏನು ಬಿಡ್ಲಿ, ಹಂಗೆ ಹಾಡು ಕೇಳ್ಕೊಂತ ಕೂತ್ಕೊಂಡೆ.
ತಿಂತೀವ ಮಾರ. ಫೋನ್ ಹಚ್ಚಿದಿ ಅಲ್ಲಿ ಬರ್ತಾನೆ ಅಂದಿ, ಅಲ್ಲೇ ಕೂತ್ಕೊಂಡ್ಬಿಟ್ಟಿವಿ ನಾವು.
ಫೋನ್ ಹಚ್ಚಿದೆ ಹತ್ತಲಿಲ್ಲ.
ಅದಪ್ಪ, ನಾ ಹಚ್ಚಿದೆ, ನೀವು ಯಾರು ಬರಲಿಲ್ಲ.
ಹಾಂ
ಬರ್ತಾರ ತಡಿ ಅಂತ ಇಲ್ಲೇ ಗುಡಿ ಕಡೆ ಬಂದು ಕೂತ್ಕೊಂಡೆ ನಾ ಈಗ.
ನಾವು ಸುಮ್ಮನೆ
ನಿನ್ ದಾರಿ.
ಏನು ಬಿಡ್ಲಿ, ಏನು ವಿಡಿಯೋ ಮಾಡ್ತೀರಿ?
ಅಲ್ಲೇ ಕಾಯಕತ್ತೀವಿ ನಾವು.
ಮ ನೋಡು, ಮನೆ ಮನೆ ಒಂದು ಹಾಡು ಹಾಕಿದೆ.
ಹ್ಞೂ
ಆ, ಈಗ ವಿಡಿಯೋ ಬಿಟ್ಟಿಂದಾಗ ಎರಡು ಹಾಡು ಹಾಕಿನಿ, ಎರಡು ಹಾಡು ಬರ್ದಾಕಿನಿ. ಏನು ವ್ಯೂಸ್ ಹೋಗಲು, ಏನು ಹೋಗಲು.
ಓ
ಸರ್ಲಿಪ್ಪ, ಕುಂತರ ಕುಂದ್ರ.
ಅದಕ್ಕೆ ನಾನು ಸುಮ್ಮನೆ ವಿಡಿಯೋ ಮಾಡಕ್ಕೆ ಬ್ಯಾಸರ ಹಾಕಿ ಕುತ್ಕೊಂಡಿದ್ದೆ ನೋಡ.
ಹೌದಾ?
ಸರ್ಲಿಪ್ಪ.
ಏನು ಬಿಡ್ಲಿ, ವ್ಯೂಸ್ ಆಗೋಲ್ವು, ಏನಿಲ್ಲ. ಎರಡು ಹಾಡು ಹಾಕಿನಲ್ಲ, ಅಷ್ಟು ವ್ಯೂಸ ಇಲ್ಲ, ಏನಿಲ್ಲ. ಹಿಂಗೆ ಬೇಜಾರಾಗಿ ವಿಡಿಯೋ ಮಾಡೋದಕ್ಕೆ ಕೈಬಿಟ್ಟ ನೋಡು.
ಅದ್ ಹಂಗಲ್ಲದ, ಒಂದೇಕ ಒಂದ್ ನಾಲ್ಕೈದು ತಿಂಗ್ಳು ಬಿಟ್ಟಿದ್ದಲ್ಲ ವಿಡಿಯೋ ಮಾಡೋದು, ಅದಕ್ಕ ವ್ಯೂಸ್ ಓಡೋಲ್ವು. ಈಗ ಒಂದ್ ಈಗ ಒಂದ್ ಹಾಕನ ಆಯ್ತ್ನ, ಇನ್ ಮ್ಯಾಗ ಕಂಟಿನ್ಯೂ ಮಾಡ್ತೀವಲ್ಲ, ಹಾಡು ವ್ಯೂಸ್ ಜಾಸ್ತಿ ಆಕ್ಕವು, ವಿಡಿಯೋನು ಆಕ್ಕವ, ಅಂದ್ರ ಫೇಮಸ್ ಆಕತ್ ಬಾ.
ಯಾಕ್ರ ಬಿಟ್ಟಪ್ಪ ನಂಗೆ ಐತೆ ನೋಡು ನನಗೆ ಈಗ. ಹ್ಞೂ ಹ್ಞೂ
ಯಾಡ್
ಸಬ್ಸ್ಕ್ರೈಬ್ ಒಂದು ನೋಡಪ್ಪ, ಐನೂರ ತೊಂಬತ್ತೆಂಟು ಆಗ್ಯಾವ.
ಹ್ಮ್ ಏ ಓಡ್ತಾವ ಬಾ, ಇವ್ ಒಂದ್ ಎರಡ್ ಹಾಡ ಒಂದ್ ಇದು ವಿಡಿಯೋದು ಓಡ್ತಾವ ಬಾ.
ಮುಂದೆ ಓಡೋಗಲ್ವು. ಅಕ್ಕವಂತಿ ಹಂಗ್ರ.
ಬಡ ಬಡ ವಿಡಿಯೋ ಮಾಡೋಣ ಬರ್ರಿ, ಹೊಟ್ಟೆ ಹಸ್ದವು. ವಿಡಿಯೋ ಮಾಡಿ ಬೇಕಾದ್ರೆ ಸಂಜೆ ಮಟನು ಬಿಡೋದು ಬೇಡ, ಸಂಜೆ ಮಟನು ವಿಡಿಯೋ ಮಾಡೋಣ ಅಂತ ಬರ್ರಿ. ಹೋಗೋಣ, ಬಡ ಬಡ ಹೋಗೊಂಬರ್ರಿ.
ಆತ್ ನಡಿ ನೋಡೋಣ, ಇನ್ನೊಂದು ಸಲ ಟ್ರೈ ಮಾಡೋಣ. ಸಬ್ಸ್ಕ್ರೈಬ್ ಈ ಸಲ ಜಾಸ್ತಿ ಹಾಕೋ, ವ್ಯೂಸ್ ಜಾಸ್ತಿ ಹಾಕೋ ಅಂತ ನೋಡೋಣ.
ಹ್ಞೂ ಬರ್ರಿ ಹೋಗೋಣ.
ಲೇ, ಅವ ಎಲ್ಲಿ ಹೋದ ಲೇ? ನಿಮ್ಮ ನಿನ್ನ ಕುಟ ಇರೋ ಬುಲೆಟ್
ಬುಲೆಟ್ ಹೋದ್ ಬಿಡೋ, ಮನಿಗ್ ಹೋದ
ಅವ ಎಲ್ಲೇ ಹೋದಪ್ಪ ಓಡಿ. ತಡಿ ಯಾರ
ಎಲ್ಲಿ
ಮನಿಗ್ ಹೋದವ.
ಕಡೆ. ಹಾ
ಹೋದ್ರಿಪ್ಪ?
ಮನೆಗೆ ಬಂದ ಈಗ ಕರ್ಕೊಂಬರ್ಬೇಕಲ್ಲ ಅವನ.
ಹ್ಮ್ ಆಯ್ತು, ಹೋದ ಮನಿಗ್ ಹೋದ.
ನೋಡ, ಮತ್ತೆ ಇನ್ನೊಬ್ಬ ವಿಡಿಯೋ ಕಮ್ಮಿ ಬೀಳ್ತಾನಲ್ಲ,
ಹ್ಮ್
ಹಾ, ಇಲ್ಲಿ
ನಮ್ಮ ಮಲ್ಯ ಫೋನ್ ಹಚ್ಚನ್, ಮಲ್ಯ ಫೋನ್ ಹಚ್ಚನ್ ತಡಿ.
ಫೋನ್ ಹಚ್ರಿ ಅವಂಗ. ನಿಂತ್ಕೋರಿ ನಿಂತ್ಕೋರಿ ಇಲ್ಲ.
ಕುತ್ಕೊಂಬಿಡ್ರಿ ಆರಾಮ.
ಬರ್ರಿ.
ಹಲೋ, ಎಲ್ಲಿದ್ಲೇ ಮಲ್ಯ? ಹೌದನಾ? ಮತ್ತು ರಾಜಣ್ಣ ವಿಡಿಯೋ ಮಾಡಕ ಕರೀದ್ದ.
ನಾವು ಬಂದ್ರೆ
ಹ್ಞೂ ಹಾಂ ಬಾಲೆ ಅಂತ ಬಡ ಬಡ ಟ್ರಿಪ್ ಮಾಡೋಣ, ಬಸಣ್ಣ ಕರ್ದಾನ.
ವಿಡಿಯೋ ವಿಡಿಯೋ
ಮುಂದೆ ಓಡಂಗಿಲ್ಲ ಅದು ವಿಡಿಯೋ.
ಹೌದಾ?
ಒಬ್ಬ
ಹಾ
ಹ್ಞೂ
ಕ್ಯಾಮ್ರಾಮ್ಯಾನ್ ಅವನ್ನ ಮತ್ತೆ ಹೊಳ್ಳಿಗೆ
ಹಾ
ಹಾ, ಕ್ಯಾಮ್ರಾಮ್ಯಾನ್.
ಎಲ್ಲಿ ಬಾ ಅಂದಿಲ್ಲ ಅವಂಗ, ಹಂಗ ಬಾ ಅಂದಿ ಅವಂಗ.
ತಗೋ. ಮತ್ತು ನಾ ಹಂಗ ಬಾ ಅಂದೆ, ಬರ್ತೇನೆ ಅಂದ ಅಷ್ಟ.
ಲೇ ಹೈಸ್ಕೂಲ್ ಹೈಸ್ಕೂಲಿಗೆ ಬಾ ಅಂತಂದು ಹೇಳ.
ಹೌದಾ? ತಡಿ ಹಾಸನ್ ತಡಿ.
ಹಚ್ ಫೋನ್ ಹಚ್.
ಹಲೋ, ಎಲ್ಲಿದೆ? ಬರಾದಿನ ಹೈಸ್ಕೂಲ್ ಬಾ ಅಲ್ಲಿ ಹೈಸ್ಕೂಲಿಗೆ. ಹಾಂ ಆಯ್ತು, ಬಾ ಬಾ. ಏ ಬರ್ತಾನಂತೆ.
ಏನ್ಲೇ ಅಪರೂಪಕ್ಕೆ ಒಂದು ವಿಡಿಯೋ ಮಾಡಕ್ ಕರ್ದಿದ್, ನಾಲ್ಕೈದು ತಿಂಗಳತ್ತ ವಿಡಿಯೋನ ಮಾಡಿದ್ದಿಲ್ಲ.
ಎಷ್ಟು ಸಲ ಫೋನ್ ಮಾಡ್ಬೇಕಲೇಪ ನಿನಗ?
ಅಪರೂಪಕ್ಕೆ ಒಮ್ಮೆ ವಿಡಿಯೋ ಮಾಡ್ತೀರಿ, ಅಷ್ಟೆಲ್ಲ ಫೋನ್ ಮಾಡ್ಬೇಕಂತ್ರಿ.
ನಾವು ಅವನ ರಾಜಣ್ಣನ ಉರ್ಮಿಸಿ ಕರ್ಕೊಂಡ್ ಬಂದೇವಿ ವಿಡಿಯೋ ಮಾಡೋಣ ಅಂತ. ಬರ್ರಿ ಮರಿ, ಬಡ ಬಡ ವಿಡಿಯೋ.
ಏ ಬರ್ಲಿಪ್ಪ, ಮಾಡನ್ ಬರ್ಲಿ
ಬರ್ರಿ
ಬರ್ರಿ
ಹುಡುಗಪ್ಪ.
ಮಾಡಮ್ ಬರ್ರಿ ಮಾಡಮ್ ಬರ್ರಿ ಮಾಡಮ್ ಬರ್ರಿ.
ಯಾತ್ ಬರ್ರಿ, ದೊಡ್ಡ ಬರ್ರಿ, ಯಾತ್ ಬರ್ರಿ. ಈಗ ವಿಡಿಯೋ ಮಾಡತ್ತೀವಿ ನಾವು.
ಹ್ಞೂ
ಯಾವ ವಿಡಿಯೋ ಮಾಡೋಣ್ರಿ?
ಎದನ್ ಮಾಡೋನು?
ಅದ ತಿಳಿವಲ್ ಬಿಡ ಮಾರ್ರೆ.
ಏ ನಾನು ತಲಿ ಓಡ್ಸಾತೇನಿ, ಒಂದು ತಿಳಿಯವಲ್ದು ನನಗ.
ಯಾವ್ದ್ರ ಎದ್ರ ಮಾಡೋಣ?
ಇದನ್ ಮಾಡ್ಬಿಡನ್ರಿ, ರಾಜ್ ಕಲಂದ್ ನಾಟಕ ಮಾಡ್ಬಿಡನ್ರಿ.
ಯಾವ್ದು? ಆ ರಾಜ್ರದ
ಹಾ.
ನಾ ರಜಾಕ ನಾನು.
ನೀ ರಾಜ ಹಾಕಿದಿ,
ಹಾ,
ನಾ ಮಂತ್ರಿ ಹಾಕಣಿ.
ನೀ ಮಂತ್ರಿ ಹಾಕಿದಿ,
ಏ ನಾವ್ ಸೈನಿಕರ ಹಾಕಿತ್ತವ್ರ ಕರೆಕ್ಟ್ ಆಕತಿ.
ನಾವಿಬ್ರು ಸೈನಿಕ ಹಾಕಿದ್ದು.
ನೀವು ಇಷ್ಟ್ರು ಹೊಂದ್ಕೊಂಡ್ರಿ ನಮ್ಮ ಪಾತ್ರ.
ನಿಮ್ದು ವಿಡಿಯೋ
ನೀನ್ ವಿಡಿಯೋ ಮಾಡಕ್ ಬೇಕಲ್ಲ ಮತ್ತ ಒಬ್ಬ.
ನಾ ಹೌದಲ್ಲ, ನಂದು ವಿಡಿಯೋ ಐತಿ, ನಾ ವಿಡಿಯೋ ಮಾಡ್ಬೇಕಲ್ಲ.
ವಿಡಿಯೋ ಮಾಡ್ಬಿಡು. ಹಾ
ಮತ್ತೆ ಇವಂಗ
ಬ್ರೇಕಿಂಗ್ ನ್ಯೂಸ್.
ಏ ಇವ್ ಬ್ರೇಕಿಂಗ್ ನ್ಯೂಸ್ ಮಾಡಕ್ ಬೇಕು.
ಇವ್ ನ್ಯೂಸ್ ನೀವು ಮಾಡನ್ರಿ ಅವನ.
ಹಾ
ಹಾ ಆತ, ಬರ್ರಿ ಹೋಗ್.
ಸರಿ ಬರ್ರಿ ಮಾಡಂಬರ್ರಿ. ಹೌದು, ಅದಕ್ಕೆ ಆನಿ ಬೇಕಲ್ಲ.
ಹಾ, ನನ್ನ ಕಡೆ ಒಂದ್ ಕರಿಯದೈತಿ, ಅದು ಅದಕ್ಕೆ ಸೊಂಡಿಲ್ಲ.
ಹಾಂ ಹೌದಾ? ಆ ಏನು ಲೇಪ ಅದು ಕರ್ರಿ ಅಂದ?
ಹಾ, ಅದು ಸರ್ಪ್ರೈಸ್, ಅದ್ರ ಮ್ಯಾಲ ಕುತ್ಕೊಂಡ ಬರ್ತಾನ ನೋಡಿ ಈಗ.
ಹಾಂ ಸರಿ ನಡ್ರಿ, ಹೋಗಿ ನಡ್ರಿ.
ಏ ಬರ್ರಿ ಹೋಗ್ ಬರ್ರಿ.
ನೋಡಿ ಸ್ನೇಹಿತರೆ, ಇದೊಂದು ಬ್ರೇಕಿಂಗ್ ನ್ಯೂಸ್. ಬಸ್ನಲ್ಲಿ ಅಡ್ಡಾಡಿದ್ ನೋಡಿದ್ರ, ಆನೆ ಮೇಲೆ ಅಡ್ಡಾಡಿದ್ ನೋಡಿದ್ರ, ಇವ್ನು ನೋಡಿ ಎಮ್ಮಿ ಮೇಲೆ ಅಡ್ಡಾಡ್ತಿದ್ದಾನೆ ನೋಡಿ ಸ್ನೇಹಿತರೆ, ನೋಡಿ ನೋಡಿ ಸ್ನೇಹಿತರೆ.